ಕರ್ಚಿಕಾಯಿ ತಗೋ ಒಂದು.
ನೀವು ಬರ್ಲಿಲ್ಲ ಆ ಕಡೆ ಬರ್ರಿ.
ಇದ್ರ ಇದ್ರ ಊಟ
ಅವಾಜ್ ಒಂದ್ ಚೂರು ಸಣ್ಣ ಇಡು. ಹ್ಞೂ, ಮತ್ತ ಅದಕ್ಕೆ ಸೀರೆ ಎತ್ತಿಡಂದೆ.
ಚಾಲು ಕರ್, ಚಾಲು ಕರ್, ಗಾಡಿ ಚಾಲು ಕರ್, ಚಾಲು ಕರ್.
ಹ್ಮ್ ಹೇ ಡ್ಯಾಮ್ ಚಲೋತ್ನ ಕುಂದ್ರ ಹ್ಞೂ.
ಚಾಲು ಕರ್, ಚಾಲು ಕರ್. ಹಾಂ, ಓಕೆ. ಕಿಕಿ.
ವೆಂಡ್ ಯಾಕ ಎಲ್ಲ ಕಡೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದೀರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್
ಕುಂಜಲ್. ಏ ಅಮ್ಮ, ತಾಳ ಮಾಡ್ತ ನೋಡು.
ಗೊತ್ತಲ್ಲೇ.
ಏ ಸೀದಾ ಕುಂದ್ರಲ್ಲ ಡ್ಯಾಮ.
ಪಾಪ ಅದು ಗಾಡಿ ಚಾಲು ಮಾಡೋದು ಬಿಡೋದು.
ಹ್ಮ್ ಹ್ಮ್ ಕಡೆ ಇಲ್ಲಿ ಈಗ ನೋಡಲ್ಲಿ ಮುಂದ್ ಕೊತ್ತೇನ ನಾನು.
ನೀವು ಹೋಗವಲ್ಲ ಅಲ್ಲಿ ಮುಂದಕ್ಕದ.
ಎಲ್ಲಿಗ್ಲೇ?
ನಮ್ಮ ಗಾಡಿ ಮ್ಯಾಗಲ್ಲಿ ಕುಂದ್ರಕ್ ಬರಲ್ಲ ಹಿಂಗತಿ. ಇವ್ರ ಬಡದಾಡ್ತಾರ ಕುಂದ್ರ.
ಅದಕ್ಕೆ ಮಕ್ಳು ಒಂದ್ ಎರಡು ಸೀಟ್ ಮಾಡಿಸ್ಬಿಟ್ರ, ಇದ್ರ ಇದ್ರ ಟೈಪ್ ಮಾಡ್ಸಿರ್ತಾರಲ್ಲ, ಮಕ್ಳನ್ನ ಹಾಕಲ್ಲ, ಸಣ್ಣ ಸಣ್ಣ ಡಬ್ಬಿ ಟೈಪು ಮಕ್ಳು ಮಾಡಿಸ್ಬಿಟ್ರೆ ಆ ಕಡೆ ಒಂದ್ ಈ ಕಡೆ ಒಂದ್ ಹಾಕಿ ಬೆಲ್ಟ್ ಹಾಕಿಬಿಟ್ರಪ್ಪ ಮಕ್ಳ.
ಹ್ಮ್
ಎಕಡೆ ಹೋಗಲ್ಲ ನೋಡಿ ಮಕ್ಳು. ಎಲ್ಲ ಕುಂದ್ರಲೇ. ಚೈ ಹಾಕ್ಲಾ? ಸರಿ, ಚೈ ಹಾಕು ಸರಿ. ಹಾಂ, ಸಮಾಧಾನ ಆತ. ಚೈ ಹಾಕಿ ಯಾವಾಗ ಕಿತ್ತು ಬಿಡ್ತದೆ ನಿನಗೆ. ಸೀದಾ ಕುಂದ್ರು. ಈಗ ಅಟ್ಟು ತುರ್ಕ ಗಾಳಿ ಎಲ್ಲ ಆಡ್ಬೇಕು ಅವು. ವಾ ನೋಡಿ ಚಾವಿ.
ಅಲ್ಲೈತೆ ಹಿಂದ ಹಿಂದೆ ಹಿಂದೆ, ಈ ಕಡೆ ಈ ಕಡೆ.
ಲೇ ತಳ ಹೋಗ್ ತ್ಯಾ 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 ಅಂತ ಚಾವಿ.
ಇಷ್ಟು ಹಾಕದ ಸರ ಬಗಲ ಫ್ರೀ ಬಂದು ಹಾಕದ ಮಾಡಿದ್ರ.
ಹ್ಞೂ.
ಬಾಯ್ ತಗೊಂಡ್ ಹಾಕ್ತೇವ ಮೇಲೆ ನೀರು.
ಹಾಯ್ ಏ ಇಲ್ಲಪ್ಪ. ಹಾಂ ಹಾಂ ಹಾಂ, ನಾನು ನಾಲ್ಕು ರೂಪಾಯಿ ಕೊಡ್ಬೇಕಲ್ಲ, ಅಲ್ಲೇ ಒಂದು ಅಂಗಡಿ.
ಯಾರು?
ಅವು ಇವ ಇವು ಲಾಸ್ಟ್ ಅಂಗಡಿ ತನಕ ಇವ್ರು.
ಬೇಡ, ಇಲ್ಲ ಬಿಡು, ಇಲ್ಲ ಬಿಡು, ಏನಾಗತ್ತ? ಇಲ್ಲ ಬೇಡ ಬೇಡ ಬೇಡ, ಇಲ್ಲಿ ಇಲ್ಲಿ ಏನು ಮಾಡೋದು?
ಅವ್ನ ಮೂರು ಹೆಂಗೆ ಮುರ್ಸಿ ನಿಮ್ಮ ಅಪ್ಪನ ನೋಡಿ ಮ್ಯಾಗ. ಅಪ್ಪ, ಹಾಯ್ ಫ್ರೆಂಡ್ಸ, ಹೇಗಿತ್ತಪ್ಪಾಜಿ ನಿನ್ನ ಮೊದಲ ಜೋರು ಸಾಲ ಅಲ್ಲ ನೋಡ್ರಿ. ಇಲ್ಲಿ ನಾನು ಉಳ್ಳಾಗಡ್ಡಿ ಹೆಚ್ಚಾಕತ್ತೀನಿ. ಇವತ್ತ ಅಮಾಸಿ, ಎಳ್ಳಮಾಸಿ. ನಮ್ಮ ಹೊಲಕ್ಕೆ ನಾವು ಹೊಂಟೀವಿ ಇವತ್ತ. ನನ್ನ ಮದುವೆ ಆದಾಗಿನ ಸುತ್ತ ಆರು ಆರು ವರ್ಷನಾಗ ಇದೇ ಫಸ್ಟ್ ಟೈಮ್ ರೀ ನಾ ಎಳ್ಳಮಸಿ ಹಬ್ಬ ನಾವು ಮಾಡಿ ಹೊಂಟಿದ್ದು. ಯಾಕಂದ್ರೆ ಬಸಮಂಟಿ ಜೊತೆ ಅಂಟಿನೂ ಬರಂಗಿಲ್ಲ.
ಏ ಮುಗಿದಲ್ಲ, ಮುಗಿದಿಲ್ಲ.
ಎಲ್ಲಿಗೆ ಹೋಗಿದ್ವಿ? ಇಲ್ಲ, ಜೊತೆ ಅಂಟಿ ಹೊಂಟೀವಿ.
ಕಪ್ ಪೂಜೆ ಮಾಡಕ್ಕೆ ಹೋಗಿದ್ದು.
ಹ್ಞೂ, ಕಪ್ಪು ಮಾಡಕ್ಕೆ ಹೋದ ವರ್ಷ ಅದು ದೀಪಾವಳಿಯಾಗ.
ಹ್ಞೂ.
ಈ ವರ್ಷ ಹೊಂಟೀವಿ, ಬ್ಯಾಳಿಗೆ ಹಾಕೀವಿ, ಕಡುಬಾಗೈತಿ, ಅನ್ನ ಸಾರು ಪಲ್ಯ, ಹೆಸ್ರು ಕಾಳು ಪಲ್ಯ ಮಾಡೀನಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಸಾರಿಗೆ ಒಗ್ಗರಣೆ ಕೊಟ್ಟೀನಿ, ಕಡುಬು ಕರ್ದೀನಿ ರೀ. ಒಂದು ನಾಲ್ಕು ತುಂಬುದು ಕರೆ ಕರೆಯೋದು ಮಾಡೀನಿ. ಅದಕ್ಕೆ ಏನೈತಿ ಮುಂಜಾನೆ ನಾಷ್ಟ ಮಾಡಿದ್ಲು ಉಪ್ಪಿಟ್ಟು ಅದೆಲ್ಲ. ಈಗೇನೈತಿ ಇದು ಹೆಚ್ಚಾಕತ್ತಿ ಸಣ್ಣಗ ಬಾನಕ್ರಿ. ಉಳ್ಳಾಗಡ್ಡಿ ಬರೇ ಪಿಚ್ಚಿ ಗಡ್ಡಿ ಅದಾವ್ರಿ ಸಣ್ಣ, ಈಗ ಇಟ್ಟಿಟ್ಟು ಗಜ್ಜಿ ಗಡ್ಡಿ ಅದಾವ್ರಿ ಉಳ್ಳಾಗಡ್ಡಿ. ಇವು ಭಯಂಕರ ಕಾಟದವ್ರಿ. ಹಂಗಾಗಿ ಹೆಚ್ಚವ ನೀನ ಸಣ್ಣಗ ಅವನ್ನ ಅಂತ ಹೇಳೋದು ಅವ್ರ ಬೇಜಾರ.
ಅಳಕತ್ತ.
ನನಗೆ ಮೊದಲೇ ಉಳ್ಳಾಗಡ್ಡಿ ಹೆಚ್ಚೋದಂದ್ರೆ ನನಗಾಗಲ್ಲ. ಬಟ್ಟೆ ಸಿಕ್ಕಾಪಟ್ಟೆ ಬಟ್ಟೆ ಹಾಕವ್ರಿ ನಮ್ಮ ಮನ್ಯಾನು, ಮೂರು ಹುಡುಗರು ಬಟ್ಟೆ ಅದ್ರಾಗ ಇರುವೆ ಎರಡೆರಡು ಜೋಡು. ನಮ್ಮ ಸಿರಿ ಮತ್ತೆ ಇವತ್ತು ಅಲ್ಲಿ ಚರಂಡ ನೀರು ಆಟ ಗಾಡಿ ತೊಳ್ದನ್ರಿ ಅಣ್ಣ ಟೆಕ್ರಿ ತೊಳ ಬಿದ್ದ ನೀರೊಳಗೆ ಆಟ ಆಡಿ ಅವನು ಎರಡರಿಗೆ ಮತ್ತೆ ಒಳ್ಳೆ ಉಲ್ಟಾ ಇವತ್ತ. ಹಿಂಗಾಗಿ ಅಧಿಕ ಮತ್ತು ಅತ್ತಿಯರು ಬಟ್ಟೆ ತೊಳ್ಯಾಕತ್ತಾರ. ನಾನು ಬಾನಕ್ ಸಜ್ಜು ಮಾಡಿದ್ರ ಆತು, ಬೆಳ್ಳುಳ್ಳಿ ಸುಲ್ಕೋಬೇಕ್ರಿ ನಾ, ಓಮು ಉಣಿಸಿದ್ರ ಆತು ಹಂಗ ಅಂತೇಳಿ ನಾನಾ ಬಂದೀನಿ ರೀ ಈ ಕಡೆ.
ಅವು ಉಣಿಸ್ಬೇಕ್ರಿ ಒಂದು ಆತು. ಇರ್ಲಿಕ್ಕಂದ್ರೆ ಒಂದು ಹತ್ತಿ ತಡೆಯಂಗಿಲ್ರಿ, ಮುಕ್ಕೊಂಬಿಡ್ತಾನೆ ಮತ್ತೆ ಅಳಕ್ ಕಿರಿ ಕಿರಿಕಿರಿ ಮಾಡ್ತಾನಂತ. ನಮ್ಮ ಹೊಲ್ದಾಗ ಚರಗ ನಾವು ಹೆಂಗೆ ಚೆಲ್ತೀವಿ ಎಲ್ಲ ಫ್ಯಾಮಿಲಿ ಸೇರಿ ಅಂತೇಳಿ ನೋಡಕತ್ರಿ. ಯಾಕಂದ್ರೆ ದರ ವರ್ಷ ಮಾಡಲ್ಲ, ಇವತ್ತು ನಾವು ಓದೀವಿ ಅಂತೇಳಿ ಹಿಂಗೆ ರೆಡಿಯಾಗಿ ಹೊಂಟೀವಿ. ಯಾಕಂತಂದ್ರೆ ಜೊತೆ ಅಂಟಿನೂ ಬರಲ್ರಿ, ಅವ್ರು ಅವ್ರ ಹೊಲಕ್ಕೆ ಹೋಗ್ತಾರ, ಬಸಮ್ಮಂಟಿನೂ ಬರಲ್ಲ, ಅಮಾಶಿ ಇರುತ್ತ ಮನೆ ಹೆಂಗೆ ಬಿಟ್ಟು ಬರಲ್ಲ ಅಂತೇಳಿ ಇವರೇ ಇವರೇ ಇರ್ತಾರಲ್ಲ, ಹಂಗಾಗಿ ಹೋಗಕ್ಕೆ ನೋಡಂಗಿಲ್ರಿ. ಅದು ಒಂದು ಜ್ವಾಳದ ಹೊಲ ಇತ್ತಂದ್ರೆ ಚಂದ್ರಿ. ಈ ಕಡ್ಲಿ ಹೊಲ ಅಂದ್ರೆ ಹೊಲ್ದಾಗ ರಾಶಿ ಇರ್ಬೇಕು. ತೊಗರಿ ಯಾಕೆ ಬಿಡ್ತಾರ್ರಿ ಈಗ ಎಳಮಸಿ ಹಬ್ಬದಕ್ಕಿಂತ ಮೊದ್ಲ ಎಲ್ಲ ರಾಶಿ ರಾಶಿಯಾಗಿ ಹೊಲ ಖಾಲಿ ಆಗ್ಬಿಡುತ್ತಾ, ಹೋಗಕ್ಕೆ ಮನ್ಸು ಬರಲ್ಲ. ಯಾರೋ ಒಬ್ರು ಸುಮ್ಮ ಹೊಲ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ತಾರ ಅಷ್ಟೇ. ಈ ವರ್ಷ ಹೊಂಟೀವಿ ನೋಡ್ರಿ, ಕಬ್ಬಿನ ಹೊಲಕ್ಕೆ ಹೋಗ್ತೀವ್ರಿ ಈ ವರ್ಷ. ಟ್ಯಾಕ್ಟ್ರಿ ತಗೊಂಡು ಇಲ್ಲೇ ಬರ್ಬೇಕನ್ನೋದು ನೊಣ ಹಿಡಿಯಕ್ಕೆ ಬರವ.
ಹಾಂ.
ಮಸ್ತ್ ಸಿಗ್ತೀನಂತ್ರಿ, ಮಾತಾಡೋದಾಗೋಲ್ ನಿಮ್ ಸಾಕು ನನ್ಗೆ.
ಇದ್ರಾಗ ಇಡ್ರಿ, ಇಲ್ಲಿ ಪಾಂಡ್ಯಂ ಪಕ್ಕದ ಹಾಕ್ರಿ.
ಹ್ಞೂ ಸರ್.
ಮತ್ತೆ
ಬರ್ರಿ, ನಾವ್ ಏನು ಎಳಮಸಿ ಚರಗಾಲ ಎಳಮಸಿ ಚರಗ ಚೆಲ್ಲಕ್ ಹೊಂಟೀವಿ ನೋಡ್ರಿ ಟ್ಯಾಕ್ಟ್ರಿ ಫಸ್ಟ್ ಟೈಮ್. ಅವನು ಅಂತ ಅಂತ.
ಹಾಂ ಸರ್.
ಬರ್ರಿ ಸ್ವಲ್ಪ ಬರ್ರಿ. ಏ ಮುಂದ್ ಬರ್ತಾನಂತ ಯಾಕೆ ಹಿಡ್ಕೋ, ಗಟ್ಟಾಗಿ ಹಿಡ್ಕೋ ಅವನ.
ಟ್ಯಾಕ್ಟ್ರಿ ಗುಡ್ರಿ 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 ಸರಿ ಗುಡ್ರಿ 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 ಗಾಡ್ಯಾಗ ಹೆಂಗ್ ಹೊಂಟಿವಿ? ಈ ಕಡೆ ಬಾ, ಈ ಕಡೆ ಬಾ, ಇಲ್ಲ ಬಾ.
ಇಲ್ಲ ಇಲ್ಲ ಬಾ.
ಡ್ಯಾನ್ಸ್ ಡ್ಯಾನ್ಸ್ ಅಮ್ಮ, ಡ್ಯಾನ್ಸ್ ಡ್ಯಾನ್ಸ್. ಪಜ್ಜ ಹಿಡ್ಕೊ ಪಜ್ಜ, ಅಕ್ಕ ಹೋಯ್ನಾಗಲ್ಲ ಹಿಡ್ಕೊ.
ಹಿಂಗಂತ ಬಾಲ್ ಬಾಲೆ
ಡ್ಯಾನ್ಸ್ ಡ್ಯಾನ್ಸ್. ಡೆಂಗ ಚಕ್ಕ ಡೆಂಗ ಚಕ್ಕ ಡೆಂಗ ಚಕ್ಕ. ನೋಡ್ರಿ ನಾವ್ ಹೊಂಟಾರ್ರಿ ಮಂದಿ.
ನಿನ್ ಮ್ಯಾಗ ಹೋಗುತ್ತೆ ಅವ್ನ ನಾಲ್ಕು ಐದು ಹಿಂಗ ಪಟ ಪಟ ತಯಾರಾಕಿರಿ ಹಂಗ.
ಅಲ್ಲಿಗೆ ಹೋಗ್ತಾನ ಅಮ್ಮ, ಖುಷಿ ಆಗ್ಬಿಟ್ಟದ. ಒಂದ್ ಬೂಟ್ ಐತಿ, ಒಂದ್ ಬೂಟ್ ಹಾಕೋದಿಲ್ಲ ಅಪ್ಪ. ಅಪ್ಪು ಈಗ ಹಿಡಿ ಸುತ್ತ ಹಿಡಿ ನಮ್ ಕಡೆ ಎಲ್ಲ.
ಹೇಳಿ.
ಹೆಂಗೈತಿ ಚಕ್ರಿ? ಇಲ್ಲಿ ಚಕ್ರಿ ಹೊಂಟೇನಪ್ಪ. ಹೆಂಗೈತಿ?
ಇವಾಗ ನಾಗಪ್ಪ ಏ ಅಮ್ಮ, ಏ ಅವ್ರ ಮಾ, ಏ ಕುದು ಕುದು ಕೇಳು ಬಾರ, ಬಾ ಬಾ.
ಅಲ್ಲ, ಇಡಾಕ ಒಂದ್ ನಾಲ್ಕು ಮಂದಿ ಬೇಕ ಅವನ.
ಇಬ್ಬತ್ತು ಹಚ್ಚದ ಇದು ಪಾಠ ಮಾಡ್ಕೊಂಬ.
ಏನು ಈ ದೇವ್ರ ಐತನ್ರಿ?
ಮಾಮ ಮಾಡ್ಕೊಂಡ್ ಬರ್ತಾರ.
ಹುಟ್ಟಿದ್ದೆ ದೇವ್ರ ಐತನ್ರಿ?
ಈ ಕಬ್ಬು ಹಚ್ಚಿದ್ರಲ್ಲ, ಇದನ್ನ ಹಾಕಿದ್ರ, ಸಜ್ಜೆ ಹಾಕಿದ್ರಲ್ಲ ಇದಕ್ಕ. ಏ ಇಲ್ಲ, ಏ ಇಲ್ಲಕ್ಕ, ಯಾಕೋ ಕಬ್ಬು ಇದ್ದಿದ್ದಿಲ್ಲ ಇವಕ್ಕ. ಏ ಯವ್ವ, ತಗದಾರ ವಾಯ್, ತಗದಾರ ವಾಯ್. ಹೊಸ ಕಬ್ಬು ಈಗ ನರ್ಸು ನಾನ್ ಸಜ್ಜೆ ಹಾಕಿದ್ರು ಇವಕ್ಕ. ಈ ವಾಯ್ ಹಾಕೋರಿ ಕಬ್ಬು ಭಾರಿ ಗೊಬ್ಬರ ಹೊಂಟಾರ ಇವಕ್ಕು. ಎಲ್ಲ ಪ್ಲಾಸ್ಟಿಕ್ ಇವ್ರು. ಯಾಕ ಯಾಕ ಹನಿ ಹನಿ ಅಲ್ಲಿ ಮುಂದ ಹನಿ ಬರ್ತದದು.
ಹ್ಮ್ ಇಲ್ಲ ಐತ್ ನೋಡ್ರಿ. ಅವರ ನಮ್ ಶ್ರೀ ಅಳಕತ್ತಾನಿಲ್ಲ. ಒಬ್ಬವನ್ ಕರ್ಕೊಂಡ್ ಹೋಗ್ಬೇಕಿಲ್ ಪಜ್ಜೆ ಮುಂದ್ ಖಾಲಿನೇ ಹೊಂಟಾನ ಅಳಸ್ಕೊತ ಹುಡುಗರ್ನ. ಚಂದ ಅದ ಅಳಸೋದು ಒಟ್ಟ. ಹ್ಮ್
ನಾನ್ ತೋಟಕ್ ಹೋಗಿದ್ರ
ಹ್ಞೂ ರೀ, ಮೊನ್ನೆ ಹೋಗಿದ್ದೀರಿ, ನೀನ್ ಬಂದಿರಿ.
ಏ ಅಂದ್ಲವ ಹೋಗಿದ್ಲು ಊರಿಗೆ.
ಹ್ಮ್ ಹೌದ್ರಿ.
ಹ್ಮ್ ಗೋಧಿ ಹಿಟ್ಟು ಹಾಕ್ಯಾರ ಅದಕ್ಕ.
ಗೋಧಿ ಹಿಟ್ಟು ಹಾಕ್ಯಾರಿ.
ನನ್ ಮೈದಾ ಹಿಟ್ಟ ಹಿಂಗೆ
ಹ್ಮ್ ಯಾಕನ
ಮೈದಾ ಹಿಟ್ಟಿಗೆ ಚಂದ ಹಾಕಿದ್ದು ಬೆಳ್ಳಗ, ಗೋಧಿ ಹಿಟ್ಟು ಇತ್ತು,
ಬರೇ ಮೈದಾ ಹಿಟ್ಟಲ್ಲೇ ಮಾಡೀನಿ.
ಅಂದ್ರೆ ಹಿಂಗಾಗ್ಯಾವ್ರಿ.
ಹ್ಮ್ ಬೆಲ್ಲನ
ಬೆಲ್ಲ ಕರಗಿರ್ಬೋದು.
ಹ್ಮ್
ಕರ್ರಗೈತಿ. ಕಾಯಿ ಹೊಡ್ಯಾ ಕಲ್ಲು.
ಅಂಟಿಗದಲ್ಲ ಏನು
ಹ್ಮ್ ಮತ್ತ ಅದಕ್ಕ ಸೀರೆ ಎತ್ತಿಡಂದೆ.
ಹ್ಮ್ ಶಾಣೆಕದ ಅಲ್ಲ.
ನಿನ್ ಸಿರಿಯಾರ ಅಂಟು ಬಿಡ್ತಿದ್ವು. ಹಾನ್ ಮಾಡಿ ನೋಡು.
ಹ್ಮ್ ಹ್ಮ್ ಸುತ್ತ ಬಿಡ್ರಿ ಅದ್ರ ಅಂದ್ರ ಅವ್ರು
ಯಾಕಕ್ಕ
ಏನವ ಇಡ್ತಾರ ಅದಿಲ್ರಿ.
ಜ್ವಾಳದ
ಹ್ಮ್ ಓ ಮಾಡಕತ್ತಾನ ಅಯ್ಯೋ
ಇಬ್ರು ಒಳಗತ್ತಾರ.
ಅಯ್ಯಯ್ಯೋ ಆಕಿ ತಾಯಿ
ಶ್ರೀನಿಧಿ ನೋಡಕತ್ತಾನ.
ನಿದ್ದೆ ಬಂದಿಲ್ಲ ಆಕಿ.
ನಿದ್ದೆ ಟೈಮ್ ರೀ ಹುಡುಗರು.
ನಾ ಹಂಗೆ ಯಾಕತ್ತಿದ್ಲ, ಮುಖಂಡಿದ್ಲು, ಒಳ್ಳೆ ಎದ್ದ ಬಿಟ್ಲ ಆಕಿ.
ತಗೋರಿ ಹುಲ್ಲುಲ್ಗೆ ಚಲಂಬ್ರಿ ಏನ್ರಿ.
ಇಲ್ಲೇ ಹಿಂಗ್ ಸುತ್ತ ಹಿಂಗ್ ಮಾಡಿಬಿಡಮ್ರಿ.
ಇಲ್ಲ ನೀನ್ ಚೆಲ್ಲಿ ಬಿಡು,
ಉಳಿಸ್ಬೇಕಿಲ್ರಿ ಇದ್ರಾಗ.
ಸ್ವಲ್ಪ ಸ್ವಲ್ಪ ಹಾಕು.
ಹ್ಮ್ ಉಲಂಬ್ರಿಗೋ
ಚಲಂಬ್ರಿಗೋ
ಉಲಂಬ್ರಿಗೋ ಇವ್ರ ಮುಂದೆ ಬರಾಕತ್ರ.
ಚಲಂಬ್ರಿಗೋ
ಉಲಂಬ್ರಿಗೋ
ಚಲಂಬ್ರಿಗೋ
ಆ ಕಡೆ ಮೂಲೆ.
ಹ್ಮ್ ಅದೇ ಉಲಂಬ್ರಿಗೋ
ಚಲಂಬ್ರಿಗೋ
ಉಲಂಬ್ರಿಗೋ
ಚಲಂಬ್ರಿಗೋ
ಉಲಂಬ್ರಿಗೋ
ಚಲಂಬ್ರಿಗೋ
ಉಲಂಬ್ರಿಗೋ. ಹೊಲ ಸುತ್ತಾಕ ಇಲ್ಲೇ ಸುತ್ತಾಕತ್ತೀನಿ ನೋಡ್ರಿ.
ಅದನ್ನ
ಉಲಂಬ್ರಿಗೋ ಉಲಂಬ್ರಿಗೋ.
ಚಲಾಂಬ್ರಿಗೋ ಚಲಾಂಬ್ರಿಗೋ
ಆಯ್ತಾ?
ಹ್ಮ್ ಉಲಂಬ್ರಿಗೋ ಆತಿಲ್ರಿ.
ಚಲಾಂಬ್ರಿಗೋ.
ಇಷ್ಟ
ಹ್ಮ್ ಬಾ ಆಮೇಲೆ ಯಾಕ
ಕೆಲಸ
ಹೌದ್ರಿ.
ಇನ್ನೆರಡು ಹೆಜ್ಜೆ ಮೋಸ ನಡಿ.
ಈ ಕನೆಕ್ಟ್ ರೀ ಸದ್ದ
ಹತ್ತು ನೋಡಂಟ್ರಿ.
ಹಚ್ಚಿತಿಲ್ರಿ. ಉಲಂಬ್ರಿಗೋ ಅದಕ್ಕೆ ಕೇಳ್ಬೇಕು ಅವಾಜ್ ಬ್ಯಾರೆ ಹೊಲ್ದಾಗ.
ಚಲಾಂಬ್ರಿಗೋ ಏ ಇಟ್ಟತನ ಮಜಾ ಅಂದ.
ಉಲಂಬ್ರಿಗೋ ಯಾರು ಹೌದ್ರಿ. ಉಲಂಬ್ರಿಗೋ
ಚಲಾಂಬ್ರಿಗೋ
ಉಲಂಬ್ರಿಗೋ
ಚಲಾಂಬ್ರಿಗೋ.
ಅಲ್ಲ
ಅನ್ನ
ಉಲಂಬ್ರಿಗೋ.
ಖಲಾಸ್ ಅಂದ.
ಬರ ಕತ್ತಿಗೆ ತಗೋ ಒಂದು.
ನೀವು ಬರ್ಲಿಲ್ಲ ಈ ಕಡೆ ಬರ್ರಿ.
ಮಾಮ.
ಹ್ಞೂ ಅವಾಜ್ ಒಂಚೂರು ಸಣ್ಣ ಇಡು,
ಇದ್ರ ಇದ್ರ ಊಟ ಹೋಲ್ಲ ನೀವು ಪಜ್ಜ, ಇದು ಊಟ ಹೋಲ್ಲ.
ಕಾಮಳೆ ನೋಡ್ಕೊಂತ
ಅಂತದ್ ಜಾಸ್ತಿ ಹೋಗುತ್ತಾ.
ಫೋನ್ ಇದ್ದ
ಹ್ಞೂ ಯಾರು ಹೇಳ್ತೀರಿ ಏನು ಅಡುಗೆ ಮಾಡ್ಯಾರಂತ?
ಅಲ್ಲಿ ಅಲ್ಲಿ ಅಲ್ಲಿ
ತಾಟ ಕಾಣವಲ್ಲ ನನ್ನ ಕೈನ ಒಯ್ನಾಗ.
ಪಜ್ಜ ಏನು ಮಾಡತ್ತಿಲ್ಲ?
ಏ ಅದನ್ನ ಬೋನ್ ಬಂದ್ ಮಾಡ್ರಿ, ಯಾರು ಹಚ್ಚಿದಾರ ನೀರು ಕುಡಿಯಾಕ
ಪಜ್ಜ ಪಲ್ಯ
ಪಜ್ಜ ಕಟಿಂಗ್ ನೋಡಿ ಹೆಂಗೈತಿ, ಬೇಬಿ ಬೇಬಿ ಕಟಿಂಗ್.
ಹಿಂದು ಹಿಂದಲ್ ತೆಗೆದು ಬಿಡು, ಮತ್ತೆ ಯಾರೋ ಮಾಡಿಸ್ಕೊಂತಾರ ಅಲ್ಲಿ ನೋಡಿ.
ಮುಂದೆ ಕೂದ
ನೋಡಿ
ಬೇಬಿ ಕಟಿಂಗ್,
ಹೆಂಗ್ ಮಾಡ್ತಾನ ಕರೆ. ನಿನಗೆ ಕಾಣುತ್ತಾನ ಡಿಸೈನ್?
ಯಾ ಕಡೆಗೆ ಅಂತ ಹೇಳಿ ನಾವು
ಪೂರ ರೊಕ್ಕ ಕೊಡ್ಲಿಲ್ಲ ಅವ್ರಿಗೆ.
baby ಬೇಬಿ ಕಟಿಂಗ್.
ಊಟ ಕೊಟ್ಟು ಬಂದಾನ.
ಇಪ್ಪತ್ತು ರೂಪಾಯಿ ಕೊಟ್ಟನ, ಬರೀ ಇಪ್ಪತ್ತು ರೂಪಾಯಿ ಆಟ.
ಮೆಂತ್ಯ ಪಲ್ಯ ಅವ್ರು ಕೂಡ ಮಾಡ್ತೀವಿ.
ಏನೇನೈತೆ ಪಲ್ಯ ಊಟ?
ಹ್ಞೂ, ಕಿರ್ಸಾಲಿ,
ಅಣ್ಣನ್ ಕೇಳ, ಅಣ್ಣ ಹೇಳ್ತಾನೆ ಎಲ್ಲ ಕಲಸ್ ಮಾಡ್ಯಾನ ಅಣ್ಣ.
ಬದ್ನೇಕಾಯಿ ಪಲ್ಯ
ಬದ್ನಿಕಾಯಿ,
ಹಾಕ್ ಬಾಳ
ಹೇಳ. ಹಾಂ,
ಹಾಕ್ ಹಾಕ್. ಹ್ಮ್ ಹ್ಮ್
ಹೆಸರು ಪಲ್ಯವು, ಬದ್ನಿಕಾಯಿ.
ಹಾಕ್ಲಿ
ಇಲ್ಲೇ ತಾಟ್ನಾಗ ತೋರ್ಸ್, ಪೂರ್ತಿ ಕಾಣತ್ತೆ. ಹಾಂ ಬಾನ ಮಡ್ಕಿ ಕಾಳು ಪಲ್ಯ.
ಏನಿದು ಬಾನ? ಬಾನ, ಮಡ್ಕೆ ಕಾಳು ಪಲ್ಯ, ಬದ್ನೇಕಾಯಿ, ಕಿರ್ಸಾಲಿ, ಮೆಂತೆ, ಸಜ್ಜಿ ರೊಟ್ಟಿ, ನೀರು,
ಹ್ಞೂ ಹ್ಞೂ ಹ್ಞೂ
ಮತ್ತೆ ಶೇಂಗಾದೊಳಗೆ ರೊಟ್ಟಿ
ಶೇಂಗಾದೊಳಗೆ ರೊಟ್ಟಿ ಅಂತ.
ಶೇಂಗಾದೊಳಗೆ ರೊಟ್ಟಿ,
ನೀವು ಮುಂದೆ ಮಾಡ್ತಿರ್ಬೇಕು ಶೇಂಗಾದೊಳಗೆ ರೊಟ್ಟಿ.
ಶೇಂಗಾದೊಳಗೆ ರೊಟ್ಟಿ ಬೇರೆ ಬೇರೆ ನಾವು
ಅದ ಅಲ್ಲಿ ಪಜ್ಜ ಹೇಳು ಮತ್ತೇನು?
ನಚಿಗೆ ಬರ್ತಾವ ಹೊಟ್ಟೆ ಕೆಟ್ಟಿದಂತೇಳಿ. ಅವ್ರ ಬೆಲೆ ಏನನ್ನೋದು.
ಆಗ ಇದನ್ನ ಮಾಡ್ಕೊಂಡ್ ಬಂದಾರ ಅವ.
ಹಳದಾಗ ಹೋಗಿ ಬಂದ್ರ ಈಗ
ಜಗ್ಗಾಕ
ಹ್ಞೂ ಬರ್ರಿ ಫ್ರೆಂಡ್ಸ, ಊಟ ಮಾಡತ್ತೀವಿ. ಪುಟಾಣಿ ಚಟ್ನಿ, ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಕಿರ್ಸಾಲಿ, ಒಳ್ಳೆ ಬದ್ನಿಕಾಯಿ, ಬಾನ
ಒಳ ಬದ್ನಿಕಾಯಿ,
ಒಳ್ಳೆ ಬದ್ನಿಕಾಯಿ
ಹ್ಞೂ,
ಅಂದ್ರ ಮತ್ತೆ ಒಳ್ಳೆ ಬದ್ನಿಕಾಯಿ ಪಲ್ಯನೇ.
ಕರ್ಚಿಕಾಯಿ,
ಹ್ಞೂ ಕರ್ಚಿಕಾಯಿ ರೀ, ಕಡುಬು, ಶೇಂಗಾ ಹೋಳ್ಗಿ, ಚಪಾತಿ, ಕಟ್ಟಿನ ಸಾರು, ಬಾನ.
ಕಡುಬು, ಚಪಾತಿ, ಅನ್ನ, ಸಾರು, ಮೊಸರು, ತುಪ್ಪ, ಕುರ್ಕುರಿ.
ಇವ್ರು ಗಂಡು ಮಕ್ಳು ಉಂಡಾರ್ರಿ, ನಾವು ಹೆಣ್ಮಕ್ಳು ಇದೀವಿ.
ಹೊಡಿತಾನ ನೋಡ್ರ ಕಾಕ, ಹೊಡಿತಾನ.
ಎಳೆಯಕ.
ನಾವ್ ಹಿಂಗ್ ಹೋಗ್ತೀವಿ, ನೀ ಹೆಂಗ್ ಹೋಕ್ಕೇನೆ ಶ್ರೀ? ಓಯ್
ಹ್ಮ್
ಇಲ್ಲ, ನಾ ಹಿಂದ ಉಪ್ಪ ಶ್ರೀ ಕಲ್ಲೋಗಿದ್ ಮಾಡತ್ತೀನಿ. ಹ್ಞೂ, ಮತ್ತ ಒಗತ್ತಾಗ ಹೆಂಗ್ ಮಾಡಿಸ್ತಾರ ನೋಡ್ರಿ ಯಾರಿನ, ಎಷ್ಟು ಹತ್ತಾಗ ಮಾಡ್ಸ್ಕೊಂಡ್ ಹೊಂಟಾರ ಅಂತ.
ಏ ನಿಮ್ಮಪ್ಪಗೆ ಇಲ್ಲ, ನಿಮ್ಮಪ್ಪಗೆ ಬಿತ್ತಮ್ಮ ಬಾ, ಜಲ್ದಿ ಬಾ. ನಿಮ್ಮಪ್ಪಗೆ ಬಾ, ನಿಮ್ಮ ಅಪ್ಪಗೆ ಬಾ ಜಲ್ದಿ.
ಸೊಗಸ್ ಬಾ, ಬಡ ಬಡ ಬಾ.
ಹೋಗು, ಮುಂದ್ಕೋ ಮುಂದ್ಕೋ, ನಿಮ್ಮ ಅಪ್ಪಗೆ. ಹ್ಮ್ ಬಾ ಬಾ ಬಾ, ನಿಮ್ಮ ಅಪ್ಪಗೆ ನಡಿ.
ಏನತ್ತ ಮುಳ್ಳು ನಿನ್ನ ಹಿಡ್ಕೊಂಬರಕಚ್ಚಿ ನಿನಗ ಹೋಗಿತಾನ.
ಬಾ
ಚಲೋ ಚಲೋ, ಬಗು ಬಗು ಬಗು. ಏ ಮುಂದಕ್ಕೊಮ್ಮ ಪಜ್ಜವನ, ನನ್ನ ಕೈಗೆ ಚೀಲದ.
ಲೇ ಬಾ, ನಡೆ ನಡೆ. ಜಾಮ
ಬರ್ರಿ ಬರ್ರಿ, ಎಳ್ಳಮಸಿ ಮುಗೀತ್ರಿ, ಎಳ್ಳಮಸಿ ಹಬ್ಬ ಮುಗೀತ್ರಿ.
ಬರ್ರಿ ಬರ್ರಿ. ಏ ನಿಮ್ಮ ಅಪ್ಪ ದ್ಯಾಮ, ನಿಮ್ಮ ಅಪ್ಪ ದ್ಯಾಮ,
ನೀನೇ ಮಾಮ, ನೀನೇ ಮಾಮ.
ನಿಮ್ಮ ಅಪ್ಪ ದ್ಯಾಮ,
ಎಲ್ಲಿ ತಿಂದೀವಿ ನೋಡ್ರಿ ಊಟ ಮಾಡಿ.
ಏ ನಿಮ್ಮ ಅಪ್ಪ ದ್ಯಾಮ, ಏ ದ್ಯಾಮ, ನಿಮ್ಮ ಅಪ್ಪ ದ್ಯಾಮ, ನಿಮ್ಮ ಅಪ್ಪ ಲೇ, ನಿಮ್ಮ ಅಪ್ಪ ದ್ಯಾಮ.
ಕಬ್ಬಿನಲ್ಲ ಕಾಯಿ ಒಳಕಿ
ಅಲ್ಲೇ
ಕೇಳ, ಅಮ್ಮನ್ ತರ್ಬೇಕಾ ಬೇಡ ಅಂತ.
ಏ ಅಯ್ಯೋ ಕಾಜಾಕ ನೋಡಿ ಹೇಳಿ ಹೇಳಿ ಅಕ್ಕ ಅಂತ ಹೇಳಿ ಹೇಳಿ.
ಹೇ ಕೇಳು, ಹಾ ಕೇಳ ಮತ್ತೊಂಬ ಅಂದ್ರ.
ಇಲ್ಲ ಎಲ್ಲಿ ಹಾಂ ಆಕ
ಪಜ್ಜಡಿ ಪಜ್ಜಡಿ, ಹಾ ಕಾಲಿಗೆನ ಹತ್ತಿತ್ತಪ್ಪ ಯಪ್ಪ.
ಯೋ ಮಗ ಮನ್ಕಲಿ ಬರೋಣ ತೋಡ್ನ ನನ್ನ ಕಾಲಿಗೆ ಅನ್ನೋದು ಬರ್ತೈತಿ.
ಅದು ಅಲ್ಲ, ಇದು ಅದು ಬನ್ನಿ ಕಟ್ಗಿದಿರುತ್ತಲ್ಲ ಕಾಲಾಗ ಅಡ್ಡಾಗಿ.
ಏ ದ್ಯಾಮ ಬಾ ಜಲ್ದಿ.
ಪಜ್ಜಿ ಇದು ಮೂಲಂಗಿ ಗಿಡನ ಇವು ನಡ್ಬರ್ಕಚ್ಚಾರ ನೀವು ಇವು ಇವು ಇವು.
ಯಾವ ಏನು
ಹೌದಾ
ಕಿತ್ತ ಮೇಲೆ ಒಂದು ನೋಡಮ್ಮ.
ಅಪ್ಪಾಜಿ ಬಾ ಶಿರ್ ಬಾಪು
ನಂದೆಲ್ಲ ಪಾಡ್ ಕೆಂಪು ಅಲ್ಲ, ಇನ್ನೊಂದು ಬಿಳಿ ಪಾಡ ಇನ್ನೊಂದು.
ಬಾ ಅಪ್ಪಾಜಿ ಕುಡು. ಆಕೆ ನಗದ್ ನೋಡಲ್ಲಿ. ಟಿಸ್ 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 ಹಶ್ ಹಶ್. ಶಬ್ಬ, ಇದೇನಮ್ಮ ಗೋದೇನು?
ಹಲೋ ರೀ. ಹಾ ಹತ್ತ ಹತ್ತ ಜಲ್ದಿ ಜಲ್ದಿ ಹತ್ರಿ ಗಾಡಿ ಹೋಗ್ತದ.
ಹಾ ಮಲ್ಲ.
ಆಧಾರ್ ಕಾರ್ಡ್ ಐತೆ ನೋಡ್ರಿ.
ಹ್ಮ್ ಆಯ್ ಡಿಜೆ ಆಯ್ ಡಿಜೆ. ಹ್ಮ್ ಬಜ್ಜಿ ದೋಸೆ ಏಕ್ ಸಾಥ್ ಏಕ್ ಸಾಥ್. ಓಂ ನಮಃ ಶಿವಾಯ.
ಹಾ ಹಂಗ ಅಕ್ಕನ ತಗೋ ಹಂಗ.
ಬರ್ತಾವಲ್ಲ ನನ್ನೊಂದು ಟಿಡಿ.
<laughs>
ದೊಡ್ಡ ಪ್ಯಾನ್ ಕಾಣ.
ಫೋಟೋ ಹೊಡ್ಕೋರ್ಗ ಜಲ್ದಿ ಇಲ್ಲಿ.
ಮುಗಿತು ಏನು ಹೊಲ ಚರಗ ಚೆಲ್ಲೋದು ಮುಗೀತ್ ನೋಡ್ರಿ. ಸದ್ ಮನೆಗೆ ಹೊಂಟಿವಿ. ಮನೆಗೆ ಹೋಗೋಣ, ಡಿಗ್ಗಿ ಬಾಂಡೆ ಇರ್ತಾವ, ಆದ್ರ ಫಸ್ಟ್ ಮಾ ಚಾ ಮಾಡಿ ಕುಡಿಯೋದ್ರಿ.
ಹ್ಞೂ ಹ್ಞೂ ರೀ.
ಆಮೇಲೆ ಮುಂದಿನ ಕೆಲಸ. ಅಡಿಗೆ ಅಂತೂ ಐತೆಲ್ಲ. ಹತ್ರಿ
ಆತ್ರಿ ಆತ್ರಿ. ಹಿಂಗ ಯಾಕೆ ಬರ್ತಾ?
ಸ್ಟೋರೇಜ್ ಆಗೈತನ?
ಹ್ಞೂ, ಈ ಬಂತವ್ರ. ಯಾಕ ಏನೇ ಬಿಳಿ ತಾಯಿಗೆ ಹೇಳ್ತೀನಿ. ಯಾಕ ಏನೇ ಬಿಳಿ ಮತ್ತೆ ಹತ್ತು ಬರ್ಲಿಲ್ಲ ಅದು.
ಸ್ವಲ್ಪ ಹಾಕತ್ತ ನೋಡ.
ಹಾಂ, ಯಾಕೆ ಹತ್ತಕ್ಕೇನು?
ಈಗ ಏನಾಯ್ತು ನೋಡೋದಂದ್ರ
ಏ ಹತ್ತಕ್ಕೀಗ.
ಎಷ್ಟನ್ ಕೂತಾಡಿಕಿ.
ಆಯ್ತು, ಗಾಳಿ ಸದ್ದೆ.
ಈ ಟಿ ಶರ್ಟ್ ಪ್ಯಾಂಟು ಬೂಟು ಎಲ್ಲ ಪರ್ಫೆಕ್ಟ್ ಆಗೈತೆ ಆಕಿಗೆ.
ಹ್ಞೂ, ಜಾಕಿ ಚಾನ್ ಆದಂಗ.
ಹ್ಞೂ, ಯಾವ್ದು ಹೆಚ್ಚಿಲ್ಲ ಕಮ್ಮಿಲ್ಲ.
ಹ್ಞೂ, ಹತ್ರ ಹತ್ರ ಯಾರು ಜಲ್ದಿ ಜಲ್ದಿ ಹತ್ರಿ. ಹ್ಞೂ, ಹತ್ರಿ ಹತ್ರಿ. ಏ ಮತ್ತೆ ರೊಕ್ಕ ಕಟ್ಟತ್ಬೇಕು ಹಂಗ ಅಲ್ಲ. ಆಧಾರ್ ಕಾರ್ಡ್ ಐತ ಹಂಗ ಹತ್ತದ ಹತ್ತದ ಮಂದಿ. ಏ ಲೇ ದಾಮ, ಏಯ್ ಮಪ್ ದಾಮ ಸಾಕಾಕ ಇಡ.
ಆಯಿ ಉಯ್ ಓ ಮಾಡಲ್ಲ.
ಆಯ್ ಮಾಡ ದಾಮ. ಯಾಕ ಆಯ್ ಮಾಡ್ರಿ ಯಾರು ಒಬ್ರು.
ಹಾಯ್. ಓ ಮಾಡಲ್ಲ, ಆಯ್ ಮಾಡ್ತಾನ.
ಏ ಪಾಂಡರ
ನೀವು ಹೊಸತರ ನಾವು
ಹೇಳಿರ ಆಗ ಇಡ ಮಾಡ್ತೀನಿ ಹೇಳಿರ ಹತ್ರ ಹೋದ.
ಯವ್ವ, ವಯಸ್ಸಿನ ಹತ್ತಿದ್ಯಲ್ಲ, ತಳಗ ಮ್ಯಾಗ ಆಗುತ್ತೆ ಗಾಡಿ.
ಏ ದಾಮ, ಏ ಬಿತ್ತಪ್ಪ.
ಏ ಉಳ್ಸಿದ್ ನೋಡ, ಉಳ್ಸಿದ್.
ಅದನ್ನ ಇಟ್ಟು ಬಿಡು ಮುಚ್ಚಿನ.
ನೋಡ್ರಿ ಅಟ್ಟು ಮೂಳಗಂಡ ಅದಾನ.
ಹತ್ತಿ ಬಾ.
ಹಿಡ್ಕೊಳ್ಳಿ.
ಅಯ್ಯ ಹಡಿ ಡ್ಯಾಮ್.
ಹತ್ತು ಪಜ
ಬಾ.
ಕುಂದ್ರ ಬಾ ಇಲ್ಲಿ, ಕಾಣ್ತತ್ ಬಾ ಇಲ್ಲಿ.
ಹತ್ತೆ ಗಾಡಿ ಹೊಂಟಿತ್ತು.
ಏನ್ ಮಕ್ಕು
ಓಡಿ.
ಪಜ್ಜ ಮಕ್ಕ ತೋರ್ಸಕ್ ಒಲ್ಲ ಆ ಕಡೆ ಹೇಳಿದ್ರ ಬರೇ ಕಟಿಂಗ್ ಬಾರಿ ಕಾಣುತ್ತ. ಫೇಮಸ್ ಕಟಿಂಗ್. ಹಾ
ಇಲ್ಲ ನೋಡ.
ಸರಿ ಬರ್ರಿ.
ಛೇ ಛೇ ಛೇ.
ಸರಿ.
ಈ ಕಡೆ ಚಂದ ಬರ್ತದ.
ಆ ಕಡೆ ಆ ಕಡೆ ಆ ಕಡೆ.
ಅಲ್ಲ.
ಆ ಕಡೆ ಕ್ಲಿಯರ್ ಬರವಲ್ಲ ನೋಡು.
ಕಬ್ಬಿ ನೀರ್ ಹಾಕೋದ್ ನೋಡೋಣ. ಜನ ನೋಡ್ಲಿಲ್ಲ ನೀರ್ ಬರಾಕತ್ತಿರ್ಬೇಕು ಬರ್ತಿರ್ಬೇಕು. ಮೀನ್ ಸಿಕ್ಕೊಂಡ್ಬಿಟ್ರೆ ಟುಟುದ್ದಾಗ ಮಾಮ ಹಂಗ ಹಿಡ್ಕ ತೆಗ್ತಾರಪ್ಪ. ಹಾ ಬಿಡ ಹೊಡತನ ಯಾವಾಗ ಈಗ ಮಾಮ ಅವ್ರ ತಂಗುರೊಟ್ಟಿ ಮಾಡ್ತಾರೆ. ನಾನು ಚಲೋ ಇರ್ತಾರ ಹೌದು. ಬಿಟ್ರೆ ನೀರ ಮುಳ್ಗಾಗತ್ತವ.
ಏನ ಕೆಟ್ಟದಲ್ಲ? ಹೋಗ್. ಎಲ್ಲಾ ನೀರು ಗಟ್ರಿ ಇದಕ್ಕ ಬರ್ತಾವ.
ಅಲ್ಲ ಗಟ್ರಿ ನೋಡ್ರಿ.
ನಮ್ಮವ್ರ ಗಟ್ರ ನೋಡ್ರಿ, ಎಷ್ಟ್ ಚಂದ ಐತಿ.
ಬೆಳಗೈತೆ ಕರಗೈತೆ ಅಂತ ಹೇಳು. ಅಲ್ಲ ಕಮೆಂಟ್ದಾಗ ತೋರ್ಸಣ.
ನೋಡ್ರಿ, ಎಲ್ಲಾ ನೀರೆಲ್ಲ ಮೇನ್ ರೋಡಿ.
ಅಲ್ಲ ಮಾಮ ಬೆಳಗೈತೆ ಕರಗೈತೆ.
ಅಲ್ಲ, ಯಾವ ತರ ಐತ್ ನೋಡಿ ಇಲ್ಲಿ. ಪಂಚಾಯತ್ ಏನ್ ಮಾಡ್ತಾರ ನಾ ಇದನ್ನ.
ಕೇಳ್ರಿ, ಇದು ತೋರಿ ನಾಯಿ ಅಂತ ಅದಕ್ಕ.
ಮೇನ್ ರೋಡಿಗೆ ಹಾಕೋ ಎಲ್ಲ ನೀರ್, ಗಟರ್ ಇಲ್ಲ, ಗಟರ್ ಇಲ್ಲ, ಏನೇ ಇಲ್ಲ.
ಅಲ್ಲ ಐವರ.
ಹಾಯ್ ಫ್ರೆಂಡ್ಸ, ಮತ್ತೆ ನಾನು ಈಗ ಲಾಗ ಸ್ಟಾರ್ಟ್ ಮಾಡಿದೆ ರೀ. ಅಲ್ಲಿಂದ ಬಂದು ಒಂದಷ್ಟು ಚಹಾ ಮಾಡ್ಕೊಂಡು ಕುಡಿದು ಕೇಸಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಕುಂತೀವನ್ನಾದ್ರೆ ಆಮೇಲೆ ಎಲ್ಲ ಬಾಂಡೆ ಹೋಗೋ ಟೈಮ್ದಾಗ ಮನ್ಯಾಗ ಇದ್ದಂಥ ಬಾಂಡೆ, ಅಲ್ಲೇ ಒಯ್ದಂಥ ಬಾಂಡೆ ಅವೆಲ್ಲ ಅಲ್ಲಿಂದ ಉಳಿದ ಅಡ್ಗೆ ವಾಪಸ್ ಅದಕ್ಕೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡು ಅಷ್ಟು ಬಾಂಡೆ ಮಾತಾಡ್ಕೊಂಡು ಇಬ್ಬರು ತಿಕ್ಬಿಟ್ಟಿವ್ರಿ. ಒಬ್ರು ತಿಕ್ಕೋದು ಒಬ್ರು ತೊಳೆಯೋದು ಮಾಡಿದ್ವಿ. ಯಾಕಂತಂದ್ರೆ ನಾಳೆ ಬೆಳಗ್ಗೆ ಒಂದು ಸ್ವಲ್ಪ ಐದು ಹತ್ತು ಹದಿನೈದು ನಿಮಿಷ ಥಂಡಿ ಇರುತ್ತೆ, ಲೇಟಾಗಿದ್ರೂ ಪರವಾಗಿಲ್ಲ ನಡಿತೈತೆ. ಯಾಕಂದ್ರೆ ನಾಳೆನೂ ಬರ್ತಡೇ ಐತಿ ನಮ್ಮ ಓಂಕಾರಂದು. ವಿಡಿಯೋ ಹೆಂಗೆ ಹಿಂದೆ ಮುಂದೆ ಬರ್ತಾವೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಲಿ ವಿಡಿಯೋನ ಆದಷ್ಟು ಕಮ್ಮಿ ಮಾಡಿ ಇಲ್ಲಿ ಊರಿಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಮಾಡ್ತೀವಿ. ಯಾಕಂದ್ರೆ ವಿಡಿಯೋ ಭಾಳ ಲೇಟಾಗಿ ಬಂದ್ರೆ ನೋಡೋಕ್ಕೂ ನಿಮಗೂ ಇಂಟ್ರೆಸ್ಟ್ ಬರಲ್ಲ ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ, ಮತ್ತೇನಿಲ್ಲ. ಲೇಟಾಗಿ ಇದಾಗುತ್ತೆ ಅಂದ್ಕೊಂಡು ಕೇಸಿ ಬಾಂಡೆ ತಿಕ್ಕಿವ್ರಿ. ಬಾಂಡೆ ತಿಕ್ಕಿ ಆಕಿನೂ ಊಟ ಒಲ್ಲೆ ಅಂದ್ಲು, ನಾನು ಊಟ ಒಲ್ಲೆ ಅಂತೇಳಿ ಇವತ್ತೆಲ್ಲರೂ ಸೇರಿ ಊಟ ಮಾಡಲಿಲ್ಲ. ಊಟನೇ ಲೇಟಾಗಿ ಆಗೈತೆ ರೀ. ಇಲ್ಲಿಂದ ಪೌಣೆ ನಾಲ್ಕು ಗಂಟೆಗೇನು ಹೋಗಿ ಎರಡು ಹುಡುಗರ ಜೊತೆಗೆ ಸಾಮಾನ್ಯ ಅಲ್ರಿ, ಮೂರು ಹುಡುಗರು, ಒಬ್ರು ಬಿಡೋಣ ಒಬ್ರು, ಒಬ್ರು ಬಿಡೋಣ ಒಬ್ರು, ಸಿಕ್ಕಾಪಟ್ಟೆ ಅಡುಗೆ ಮಾಡೋದು ಇವೆಲ್ಲ ಕೆಲಸ ಲೇಟಾಗಿತ್ತು. ಹಾಗಾಗಿ ಹೋಗೋದು ಕೂಡ ಲೇಟ್ ಆಯಿತು, ಊಟನೂ ಲೇಟಾಗಿ ಮಾಡೀವಿ. ಬ್ಯಾಡ ಅಂದ್ಕೊಂಡು ಸುಮ್ಮ ಬಿಟ್ಟಿವಿ.
ಕೆಲಸ ಏನು ನಾಳೆ ಸುಮ್ಮ ಕಸ ಹುಡ್ಗೋದು ಮಾಡಬೇಕು ಅಂದರೂ ಕೂಡ ಸ್ವಲ್ಪ ಜಲ್ದಿ ಎದ್ದೇಳ್ಬೇಕಾಗತ್ತೆ ರೀ. ಅಕ್ಕ ಸೃಷ್ಟಿ ಅವರೆಲ್ಲರೂ ಬರ್ತಾರೆ, ಅವ್ರು ಬರೋಷ್ಟೊತ್ತಿಗೆ ಬಟ್ಟೆ ಗಿಟ್ಟೆ ಎಲ್ಲ ಮುಗಿಸಿ ಆರಾಮ್ ಕುಂದಿರ್ಬೇಕಂತೇಳಿ ಮಾತಾಡ್ಕೊಂಡಿವಿ. ಗಂಟ್ಲು ಯಾಕೋ ಒಂಚೂರು ಹಿಡ್ದಂಗೆ ಆಗೈತೆ ನೋಡಿರಿ, ಇರಲಿ ರೀ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಓಂಕಾರನ ಬರ್ಡೇಗೆ ಎಲ್ಲರೂ ದಯವಿಟ್ಟು ಆಶೀರ್ವಾದ ಮಾಡಿರಿ ಅಂತ ಕೇಳ್ಕೊತೀನಿ ನಾನು. ಎಲ್ಲೋ ಅದು ಆ ಬಹುಮಾನ ಈ ಬಹುಮಾನ ಅದೆಲ್ಲದಕ್ಕಿಂತ ಆಶೀರ್ವಾದ ಅನ್ನೋದೊಂದು ಮೇನ್ ಬೇಕ್ರಿ ಇವಾಗಿನ ಕಾಲದೊಳಗೆ. ಎಲ್ಲರದ್ದು ಹಿರಿಯರ ಆಶೀರ್ವಾದ ನಮ್ಮ ಓಂ ಪುಟ್ಟನಾಗಿರಲಿ ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಪೋರ್ಟ್ ಮಾಡಿರಿ. ಬಾಯ್.